ಅದೇ ರೀತಿಯಾಗಿ ಉಪಾಧ್ಯಕ್ಷರಾದಂಥ ಮುನ್ಸಾಬ್ ಬಂದಿದ್ದಾರೆ. ಅವರಿಗೆ ಈ ಸಂಘದ ಪರವಾಗಿ ಸ್ವಾಗತ. ಅದೇ ರೀತಿಯಾಗಿ ನಮ್ಮ ಸಂಘದ ನಿರ್ದೇಶಕರಾದಂಥ ಸನ್ಮಾನ್ಯ ಶ್ರೀಮಾನ್ ಎಸ್.ಎನ್. ನಾರಾಯಣ ಕೆ.ಎಂ. ರವರು ಬಂದಿದ್ದಾರೆ. ಅವರಿಗೆ ಈ ಸಂಘದ ಪರವಾಗಿ ಸ್ವಾಗತ. ಅವರಿಗೆ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಇನ್ನೊಬ್ಬ ನಿರ್ದೇಶಕರಾದಂಥ ನಾರಾಯಣ ಸ್ವಾಮಿ ಅವರು, ನಾರಾಯಣ ಸ್ವಾಮಿ ಬಂದಿದ್ದಾರೆ.
ಸಹಕಾರ ಸಂಘದಲ್ಲಿ ಇಂದು ನಡೆದ ಮಾಸಿಕ ಸಭೆಯಲ್ಲಿ ನಿರ್ದೇಶಕರಾದ ನಾವೆಲ್ಲರನ್ನೂ ನಿರ್ದೇಶಕರಾದ ಶ್ರೀಮಾನ್ ಶ್ರೀ ಎಸ್.ಎನ್. ನಾರಾಯಣ ಸ್ವಾಮಣ್ಣವರನ್ನು ಡೆಲಿಗೇಟ್ ಮಾಡಿ ಕಳುಹಿಸುತ್ತೇವೆ.
ಈ ದಿನ ನಮ್ಮ ನೆತ್ತಬೆಲೆಯ ಹಾಲು ಉತ್ಪಾದಕ ಸಂಘದ ಸಭೆಯನ್ನು ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ವೆಂಕಟೇಶಪ್ಪರ ಅಧ್ಯಕ್ಷತೆಯಲ್ಲಿ ಕರೆದಿದ್ದು, ಸಭೆಯಲ್ಲಿ ನಾವೆಲ್ಲ ಕೂಡ 10 ಜನ ಡೈರೆಕ್ಟರ್ಗಳು ಭಾಗವಹಿಸಿದ್ವಿ. 11 ಜನ ಡೈರೆಕ್ಟರ್ಗಳು ಭಾಗವಹಿಸಿದ್ವಿ. ಭಾಗವಹಿಸಿ ಒಮ್ಮತವಾಗಿ ಈ ಸಂಘದಿಂದ ಹಾಲು ಒಕ್ಕೂಟಕ್ಕೆ ಡೆಲಿಗೇಟ್ ಆಗಿ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ನನ್ನನ್ನು ಎಲ್ಲ ನಿರ್ದೇಶಕರು ಕೂಡ ಅವಿರೋಧ ಆಯ್ಕೆ ಮಾಡಿದ್ದಾರೆ. ನಾನು ಎಲ್ಲ ನಿರ್ದೇಶಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಉದ್ದೇಶ ಇಲ್ಲಿ ಇವತ್ತು ಈ ಒಂದು ಹಾಲು ಉತ್ಪಾದಕರ ಸಂಘದಲ್ಲಿ ಸಂಘವನ್ನು ಬಲಿಷ್ಠ ಮಾಡಬೇಕು. ಇನ್ನು ನಮ್ಮ ಈ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳೇನು ಹಾಲು ಕರೀತಾರೆ ಕಷ್ಟದಿಂದ, ಅಂಥ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಸಹಾಯ ಮಾಡಬೇಕು ಉದ್ದೇಶದಿಂದ ನಾವೆಲ್ಲ ಇಲ್ಲಿ ಒಮ್ಮತವಾಗಿದ್ದೇವೆ ಸಂಘದಲ್ಲಿ. ಅನಗತ್ಯವಾಗಿ ಯಾರೋ ಸಣ್ಣ ಪುಟ್ಟ ಮಾತಾಡ್ತಾರೆ, ಆದರೂ ನಮ್ಮ ಸಂಘದಲ್ಲಿ ಯಾವುದೇ ಗೊಂದಲ ಇಲ್ಲ. ನಾವೆಲ್ಲ ಒಮ್ಮತವಾಗಿದ್ದೇವೆ. ಎಲ್ಲ ಕೂಡ ನಿಯಮಾನುಸಾರ ಕಾನೂನು ವ್ಯಾಪ್ತಿಯಲ್ಲಿ ನಾವೆಲ್ಲ ಕೂಡ ನಾಮನಿರ್ದೇಶನ ಆಗಿದ್ದೇವೆ. ಧನ್ಯವಾದಗಳು.